ಗಾಣದ ಎಣ್ಣೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸ್ನೇಹಿತರೆ ನಮಸ್ಕಾರ. ನಮ್ಮ ಕೋಲಾರದ ಟೇಕಲ್ ರಸ್ತೆಯ ಬ್ರಿಡ್ಜ್ ಬಳಿ ಗಂಗಾಧರ್ ಎಂಬುವವರು ಕಳೆದ ಮೂರು ವರ್ಷಗಳಿಂದ ಗಾಣದ ಎಣ್ಣೆಯ ಅಂಗಡಿಯನ್ನ ನಡೆಸುತ್ತಿದ್ದಾರೆ. ಅದುವೇ ಕೈರಾ ಫುಡ್ಸ್. ಇವರ ಅಂಗಡಿಯಲ್ಲಿ ಗಾಣ ಇದ್ದು ನಿಮ್ಮ ಮುಂದೆಯೇ ಗಾಣದಿಂದ ಎಣ್ಣೆ ತೆಗೆದು ನಿಮಗೆ ಕೊಡುತ್ತಾರೆ. ಇವರ ಬಳಿ ಕೊಬ್ಬರಿ ಎಣ್ಣೆ, ಹರಳೆಣ್ಣೆ, ಕಡಲೆಕಾಯಿ ಎಣ್ಣೆ, ಶುಂಠಿ ಎಣ್ಣೆ, ಬೆಲ್ಲದ ಪುಡಿ, ಈ ರೀತಿ ಹಲವಾರು ಆಯಿಲ್ಸ್ ಹಾಗೂ ಬೇರೆ ಆರ್ಗ್ಯಾನಿಕ್ ಪದಾರ್ಥಗಳು ರೀಸನಬಲ್ ಪ್ರೈಸ್ ನಲ್ಲಿ ಸಿಗುತ್ತವೆ.
ಸರ್, ಇದು ಕೈರಾ ಫುಡ್ಸ್ ಅಂತ. ಸೊ ಇದು ನಮ್ಮದೇ ಓನ್ ಬ್ರ್ಯಾಂಡು. ಸೊ ಯಾವುದೋ ನಾವು ಬೇರೆ ಕಡೆಯಿಂದ ತಂದು ಸೇಲ್ ಮಾಡೋದು ಆ ಥರದ್ದೆಲ್ಲ ನಾವು ಮಾಡ್ತಿಲ್ಲ. ಇಲ್ಲಿ ಬೇ ನಮ್ಮದು ನಂದು ಲೋಕಲ್ ಕೋಲಾರವರೇ ನಾನು. ಜೊತೆಗೆ ಇಲ್ಲೇನಂದ್ರೆ ಎಲ್ಲಾನು ಈ ಮಾರ್ಕೆಟಲ್ಲಿ ಕಲಬೆರಕೆ ಅಥವಾ ಒಂದು ಬರೀ ಕಾರ್ಪೊರೇಟ್ ಕಂಪ್ನಿಗಳು ಮಿಕ್ಸಿಂಗ್ ಮಾಡಿ ಅಥವಾ ಯಾವುದೋ ಒಂದು ಪ್ರಾಡಕ್ಟ್ ಆದ್ರೂ ನಿಮಗೆ ಅದ್ರದ್ದು ರಾ ಮೆಟೀರಿಯಲ್ಗಿನ್ನ ಆಯಿಲ್ ಅಂತೂ ಚೀಪ್ ಆಗೋ ಚಾನ್ಸೇ ಇಲ್ಲ. ಸೊ ಆ ಒಂದು ಉದ್ದೇಶದ ಮೇಲೆ ಗಾಣಗಳನ್ನೋದು ತುಂಬಾ ವರ್ಷಗಳ ಹಿಂದೆ ಇರೋದೇ ಇದು. ನಾವೇನು ಹೊಸದಾಗೇನು ಮಾಡ್ತಿಲ್ಲ. ಸೊ ಒಂದು ಇಪ್ಪತ್ತ್ ಮೂವತ್ತು ವರ್ಷ ಹಿಂದೆ ಎಲ್ಲ ಹಳ್ಳಿಗಳಲ್ಲೂ ಆಗಿರ್ಬೋದು ಅಥವಾ ಎಲ್ಲ ಟೌನ್ ಲಿಮಿಟ್ಸ್ ಅಲ್ಲೂ ಗಾಣಗಳಿತ್ತು. ಸೊ ಅದೇ ಇದ್ರ ಮೇಲೆ ನಾವು ಈಗ ಇರೋ ಇದ್ರಲ್ಲಿ ಒಂದ್ ಸ್ವಲ್ಪ ಹೊಸದಾಗಿ ಏನಾದ್ರು ಜನಕ್ಕೆ ಕೊಡ್ಬೇಕು ಅಥವಾ ಒಂದ್ ಸ್ವಲ್ಪ ಕ್ವಾಲಿಟಿ,
ಆರೋಗ್ಯವಾಗಿ ಒಂದು ಆರೋಗ್ಯವಾಗುವಂತ ಒಂದು ಆಯಿಲ್ ಕೊಡ್ಬೇಕು.
ಹಾ ಆರೋಗ್ಯಕ್ಕೂ ಒಂದು ಒಳ್ಳೇದಿರುತ್ತೆ. ಬರೀ ಬಿಸ್ನೆಸ್ ಮೈಂಡಲ್ಲೇ ದುಡ್ಡು ಮಾಡ್ಬೇಕು ಅನ್ನೋ ಉದ್ದೇಶ ಇಲ್ಲ. ಬಟ್ ಇದೆಲ್ಲ ತುಂಬಾ ಹಳೇದಿರೋದ್ರಿಂದ ಜೊತೆಗೆ ಜನಕ್ಕೆ ಈಗ ಅದು ಅವಶ್ಯಕತೆನೂ ಇದೆ. ಈಗ ನೋಡ್ತಾ ಇರ್ಬೋದು ನೀವು, ಒಂದ್ ಮೂವತ್ ನಲ್ವತ್ತು ವರ್ಷದವರೆಗೆಲ್ಲ ಹಾರ್ಟ್ ಅಟ್ಯಾಕ್ ಅಥವಾ ಬಿ ಪಿ, ಶುಗರ್ ಇದೆಲ್ಲಾನು ಸ್ಟಾರ್ಟ್ ಆಗ್ತಾ ಇದೆ.
ಹೌದು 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 ಸರ್, ಇವಾಗೆಲ್ಲ ನಾವೆಲ್ಲ ನೂರ ಇಪ್ಪತ್ತು ರೂಪಾಯಿಗೆ ನೂರ ಹತ್ತು ರೂಪಾಯಿ ಸಿಗುತ್ತೆ ಆಯಿಲ್ ಅಂತ ಮಾಡ್ತೀವಲ್ಲ, ಅದಕ್ಕೆ ಇದಕ್ಕೆ ಡಿಫ್ರೆನ್ಸ್ ಏನು ಅಂತ?
ಹಾ ಸರಿ, ಒಂದು ಬೇಸಿಕ್ ಕ್ಯಾಲ್ಕುಲೇಷನ್ ಹಾಕೊಂಡ್ರು ರಾ ಮೆಟೀರಿಯಲ್ಗಿನ್ನ ಅದ್ರ ಬೈ ಪ್ರಾಡಕ್ಟ್ ಅಂತೂ ಚೀಪ್ ಆಗೋ ಚಾನ್ಸ್ ಇಲ್ಲ.
ಹೌದು
ಇವಾಗ ಕಡಲೆ ಬೀಜ ನೀವು ಮಾರ್ಕೆಟಲ್ಲಿ ಎಲ್ಲಿ ನೋಡಿದ್ರು ಒಂದು ನೂರ ಇಪ್ಪತ್ತರಿಂದ ನೂರ ಮೂವತ್ತು ರೂಪಾಯಿ ಕೆಜಿ ಇದ್ದೇ ಇರುತ್ತೆ.
ಹೌದು
ಇನ್ನೊಂದು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿ ಬೇಕಂದ್ರೆ ನೂರ ಮೂವತ್ತು ನೂರ ನಲ್ವತ್ತು ರೂಪಾಯಿ ಬೇಕಾಗುತ್ತೆ. ಸೊ ಎರಡೂವರೆ ಕೆಜಿ ಬೇಕು ಒಂದು ಲೀಟರ್ ಎಣ್ಣೆ ಬರೋದಕ್ಕೆ. ಕೊಬ್ಬರಿನೂ ಅಷ್ಟೇ, ಕೊಬ್ಬರಿನೂ ಮಾರ್ಕೆಟಲ್ಲಿ ನೀವು ನೂರ ನಲ್ವತ್ತು ನೂರ ಅರವತ್ತು ರೂಪಾಯಿ ಇರುತ್ತೆ. ಸೊ ಅದನ್ನು ಆವ್ರೇಜ್ ಒಂದು ಎರಡು ಎರಡು ಕಾಲು ಲೀಟರ್ ಆದ್ರೂ ಬೇಕು ಒಂದು ಲೀಟರ್ ಎಣ್ಣೆ.
ಹೌದು,
ಡಿಪೆಂಡ್ ಅದು ಕೊಬ್ಬರಿ ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಜನಕ್ಕೆ ಕಮ್ಮಿ ಬೇಕು, ಕ್ವಾಲಿಟಿ ಅನ್ನೋದು ನೆಕ್ಸ್ಟ್ ಕ್ವಶನ್ ಅಲ್ಲಿ ಈ ತರ ಕಾರ್ಪೊರೇಟ್ ಕಂಪ್ನಿಗಳು ಬಂದು ಬರೀ ಅಡ್ವರ್ಟೈಸ್ಮೆಂಟ್ ಅದನ್ನ ತೋರಿಸ್ಬಿಟ್ಟು.
ಕಮ್ಮಿ ಇರ್ಬೇಕು. ಹೌದು ಹೌದು
ಸೊ ಇದೇನು ಹೊಸದಲ್ಲ, ತುಂಬಾ ಹಳೇದೆ.
ಹೌದು
ಈಗ ಇರೋ ಇದ್ರಲ್ಲಿ
ಅದೇ ಇದು ಮಾಡರ್ನ್ ಆಗಿ ಮೊದ್ಲೆಲ್ಲ ಎತ್ತಿನ ಗಾಣ.
ಹಾ ಎತ್ತಿನ ಗಾಣ ಅಥವಾ ಎಲ್ಲೋ ಒಂದ್ ಕಡೆ ಹಳ್ಳಿಗಳಲ್ಲಿ ಇರ್ತಾ ಇತ್ತು, ಅದು ಬೆಳೀತಾ ಇದ್ದಿದ್ರು ಹಂಗೆ ಎತ್ಕೊಂಡ್ಬಂದು ಹಾಕೊಂಡು ಯೂಸ್ ಮಾಡ್ತಾ ಇದ್ರು. ಈಗೆಲ್ಲ
ಸೊ ಒಂದು ಲೀಟರ್ ಎಣ್ಣೆಗೆ ಎಷ್ಟು ಹೊತ್ತಾಗುತ್ತೆ ಸರ್ ಇದು ಮಾಡಕ್ಕೆ ನೀವು ಇದು ಮಾಡಕ್ಕೆ?
ಇಲ್ಲ ಸರ್, ಒಂದು ಒಂದು ಇಪ್ಪತ್ತು ಕೆಜಿ ಬೀಜ ಹಾಕ್ತೀವಿ, ಕಡಲೆ ಬೀಜ.
ಹಾ,
ಸೊ ಅವರೇಜ್ ಒಂದು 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 ಕಾಲು ಅವರ್ ಆದ್ರೂ ಬೇಕಾಗುತ್ತೆ. ಇದು ಹಸುಗೂ ಇದಕ್ಕೆ ಏನು ಡಿಫ್ರೆನ್ಸ್ ಇರಲ್ಲ. ಇದು ಎಲೆಕ್ಟ್ರಿಕ್ ಆದ್ರೂ ನಿಮ್ ಸ್ಪೀಡು ಬಂದು ಸೇಮ್ ಒಂದೇ ತರನೇ ಇರುತ್ತೆ.
ಓಕೆ, ಸೇಮ್ ಸೇಮ್ ಇದೆ. ಹೌದು ಹೌದು.
ಸೊ ಇಲ್ಲ ಒಂದು ಇನ್ನೊಂದು ರೌಂಡ್ ಹೆಚ್ಚು ಜಾಸ್ತಿ ಆಗ್ಬೋದು ಅಷ್ಟೇ ಬಿಟ್ರೆ.
ಹಾ
ಸೊ ಕೋಲ್ಡ್ ಪ್ರೆಸ್ ಆಯಿಲ್ ಕಾನ್ಸೆಪ್ಟ್ ಏನಂದ್ರೆ ಹೀಟ್ ಜನರೇಟ್ ಆಗದೆ ಇರೋದು.
ಹಾ ಹಾ ಹಾ
ಸೊ ಈ ಬೇರೆ ಮಿಷನ್ ರಿಫೈನ್ಡ್ ಆಯಿಲ್ ಎಲ್ಲ ನಿಮ್ಗೆ ಅಲ್ಲಿ ಆ ಪ್ರೋಸೆಸ್ ಅಲ್ಲಿ ಹೀಟ್ ಜನರೇಟ್ ಆಗುತ್ತೆ.
ಹೌದು ಹೌದು
ಸೊ ಆ ಹೀಟ್ ಅಲ್ಲಿ ಏನಾಗುತ್ತೆ, ಇದ್ರಲ್ಲಿರೋ ಪೋಷಕಾಂಶಗಳೆಲ್ಲ ಅಲ್ಲೇ ಬದಲಾಗುತ್ತೆ.
ಹೌದು. ಹಾ ಹಾ ಹಾ.
ಸೊ ಈ ಗಾಣದ ಎಣ್ಣೆ ಅಥವಾ ಕೋಲ್ಡ್ ಪ್ರೆಸ್ ಆಯಿಲ್ ಅನ್ನೋದನ್ನೇ ಯಾವುದೇ ರೀತಿ ಹೀಟ್ ಜನರೇಟ್ ಆಗಲ್ಲ, ಅಥವಾ ರೂಮ್ ರೂಮ್ ಟೆಂಪ್ರೇಚರ್ ಏನಿರುತ್ತೋ ಸೊ ಅಷ್ಟರಲ್ಲೇ ಆಯಿಲ್ ಔಟ್ಪುಟ್ ಬರುತ್ತೆ.
ಹ್ಮ್
ಸೊ ಅವಾಗ ಅದು ಅದರಲ್ಲಿರೋ ಪೋಷಕಾಂಶಗಳಾಗಿರ್ಬೋದು, ಆ ಥರ ಎಲ್ಲ ಅದ್ರ ತಿನ್ನೋದ್ರಿಂದ ಏನು ಬಾಡಿಗೆ ಬೇಕಾಗುತ್ತೋ ಅದು ಡೈರೆಕ್ಟ್ ಆಗಿ ಸಿಗುತ್ತೆ.
ಹಾ ಡೈರೆಕ್ಟ್ ಆಗಿರುತ್ತೆ.
ಆ ಗಾಣನ ಮರ ಇರೋದು, ಅದು ಮರ ಪ್ಲಸ್ ಕೆಳಗಡೆ ಕಲ್ಲಿರುತ್ತೆ.
ಹಾ ಹಾ ಮರ ಮರ. ಹಾ ಸರ್, ಹಾ ಸರ್. ಓ, ಎಲ್ಲ ಸೇಮ್ ಕಾನ್ಸೆಪ್ಟೇ.
ಹಾ, ಇದ್ರಲ್ಲಿ ಯಾವ್ದೇ ರೀತಿ ತೀರಾ ಟೆಕ್ನಿಕಲ್ ಆಗಿ ಏನೋ ಮಿಷನರೀಸ್ ಹಾಕಿ ಏನು ಇದಿಲ್ಲ. ಸೊ ಒಂದೇ ಒಂದಿನ ಹಸು ಬಿಟ್ಟು ಎಲೆಕ್ಟ್ರಿಕ್ ಅಷ್ಟೇ ಬಿಟ್ರೆ, ಸೊ ಇನ್ನು ಅದೇ ಕಲ್ಲಿರುತ್ತೆ, ಅದೇ ಮರ ಇರುತ್ತೆ.
ಹ್ಮ್ ಹ್ಮ್ ಹಾ ಎಲೆಕ್ಟ್ರಿಕ್. ಹ್ಮ್ ಹ್ಮ್
ಸೊ ಆಯಿಲ್ ಮಿಲ್ ಮಾಡೋದೆಲ್ಲ ಮರದಿಂದಾನೆ, ಕೆಳಗಡೆ ಕಲ್ಲಿರುತ್ತೆ, ಮೇಲೆ ಮ- ಮರ ಇರುತ್ತೆ.
ಇವಾಗ ನಾರ್ಮಲ್ ಆಗಿ ಕೊಬ್ಬರಿ ಎಣ್ಣೆ ಎಲ್ಲ ಹೆಂಗಾಗುತ್ತೆ ಸರ್ ಮಾರ್ಕೆಟ್ ಅಲ್ಲಿ ಸಿಗೋದಕ್ಕೆ ಇದಕ್ಕೆ rate difference?
Sir, rate difference ಅಂದ್ರೆ ಇದ್ದೇ ಇರುತ್ತೆ, ಇಲ್ಲ ಅಂತಲ್ಲ. ಈಗ ಆಲ್ಮೋಸ್ಟ್ ಇರೋ ಪ್ಯಾರಾಶೂಟ್ಗೂ ಇದಕ್ಕೂ ನಿಮ್ಗೊಂದು ಒಂದು ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಅಷ್ಟೇ ಡಿಫ್ರೆನ್ಸ್ ಇರುತ್ತೆ.
ಅಲ್ಲಲ್ಲ ಅವ್ರದ್ದು. ಹಾ ಹಾ
ಯಾಕಂದ್ರೆ ಅಲ್ಲಿ ರೇಟು ಇದೆ. ಕೊಬ್ಬರಿ ಎಣ್ಣೆ ನಿಮ್ಗೆ ಒಂದ್ಸಲಿ ಇದ್ದ ರೇಟ್ ಇನ್ನೊಂದ್ಸಲಿ ಇರಲ್ಲ ಒಂದು ರಾ ಮೆಟೀರಿಯಲ್.
ಹೌದು ಹೌದು.
ಸೊ ಒಂದೊಂದ್ಸಲಿ ಜಾಸ್ತಿ ಆಗ್ತಾ ಇರ್ತದೆ, ಒಂದೊಂದ್ಸಲಿ ಕಡಿಮೆ ಆಗ್ತಾ ಇರ್ತದೆ. ಬಟ್ ಅವರೇಜ್ ಮೇಂಟೈನ್ ಮಾಡ್ಬೇಕಾದ್ರೆ ಮಿನಿಮಮ್ ಚಾರ್ಜ್ ಇದ್ದೇ ಇರುತ್ತೆ. ಅವರೇಜ್ ಅಲ್ಲೂ ಒಂದು ಹೆಚ್ಚು ಕಮ್ಮಿ ಒಂದು ಮುನ್ನೂರ ಅರವತ್ತು ಮುನ್ನೂರ ಎಪ್ಪತ್ತು ರೂಪಾಯಿ ಇದೆ ಲೀಟರು.
ಹಾ ಸರ್.
ಸೊ ನಮ್ದೊಂದು ನಾನ್ನೂರ ಹತ್ತು ರೂಪಾಯಿ, ನಾನ್ನೂರು ರೂಪಾಯಿವರೆಗೂ ನಾವು ಸೇಲ್ ಮಾಡ್ತಾ ಇದ್ದೀವಿ. ಇವಾಗ ನಾವು ಫಿಲ್ಟ್ರ್ ಮಾಡ್ತಿಲ್ಲ ಸದ್ಯಕ್ಕೆ.
ಹಾ ಸರ್.
ಸೊ ಬರೀ ಈ ಥರ ಸ್ಟೋರ್ ಮಾಡಿರ್ತೀವಿ ಒಂದ್ ಕಡೆ.
ಹ್ಮ್
ಸೊ ಒಂದ್ ನಾಲ್ಕೈದು ದಿನ ಹಂಗೆ ಬಿಟ್ರೆ ಅದು ಗಸಿ ಎಲ್ಲ ಕೆಳಗಡೆ ಕುತ್ಕೊಂಡು ಕ್ಲಿಯರ್ ಆಗುತ್ತೆ.
ಓ, ಅಂದ್ರೆ ಒಂದ್ ನಾಲ್ಕು ದಿನ ಬಿಡ್ತೀರಾ ಹಂಗೆ ಈ ತರನೇ?
ಹಾ, ಬಿಡ್ತೀವಿ. ಆ ಗಸಿ ಎಲ್ಲ ಜಾಸ್ತಿ ಗಸಿ ಇರುತ್ತೆ, ಅದು ಬಾಟ್ಲಿಗೆ ಹಾಕಿದ್ರು ನೋಡೋಕ್ ಚೆನ್ನಾಗಿರೋದಿಲ್ಲ.
ಹಾ ಸರ್,
ಸೊ ಕೊಬ್ಬರಿ ಎಣ್ಣೆ ಅಂದ್ರೆ ಏನಂದ್ರೆ ಆ ಕೊಬ್ಬರಿಯಿಂದ ಏನ್ ಬರುತ್ತೆ ಎಣ್ಣೆ ಅಷ್ಟೇ ಕೊಬ್ಬರಿ ಎಣ್ಣೆ.
ಅಷ್ಟೇ. ಹ್ಮ್
ಸೊ ಅದು ಬಿಟ್ಟು ಇನ್ನ ಸುಮ್ಮನೆ ಅದ್ ಮಿಕ್ಸ್ ಮಾಡ್ತೀವಿ, ಇದು ಮಾಡ್ತೀವಿ, ಕೂದಲು ಬೆಳೆಯುತ್ತೆ ಅವೆಲ್ಲ.
ಹೌದು ಹೌದು, ಅದೇ ಅದಕ್ಕೋಸ್ಕರನೇ.
ಸೊ ಇದು ಪಕ್ಕಾ ನಾಟಿ ಸ್ಟೈಲ್ ತರನೇ ಸರ್, ಏನು ಮಿಕ್ಸಿಂಗ್ ಇರಲ್ಲ, ಅಥವಾ ಯಾವುದೇ ಟೇಸ್ಟ್ಗಾಗ್ಲಿ ಅಥವಾ ಕಲರ್ಗಾಗ್ಲಿ ಏನೂ ಹಾಕಲ್ಲ.
ಹಾ ಏನು ಹಾ ಸರ್.
ಸೊ ಒಂದು ರಾ ಮೆಟೀರಿಯಲ್ ಒಳ್ಳೆ ಕ್ವಾಲಿಟಿ ಯೂಸ್ ಮಾಡ್ತೀವಿ. ಸೊ ಆಯಿಲೂ ಹಂಗೆ ನೀಟಾಗಿರುತ್ತೆ.
ಮಾರ್ಕೆಟಿಂಗ್ ಎಲ್ಲ ಹೆಂಗಿದೆ ಸರ್ ನಿಮ್ದು ಲೋಕಲ್ ಅಲ್ಲಿ? ಯಾವ ತರ ಅಂಗಡಿ ಹತ್ರ ಮಾತಾಡ್ಕೊಂಡಿದ್ದೀರಾ ಹೆಂಗೆ?
ನಡೀತಾ ಇದೆ ಸರ್. ಇಲ್ಲ, ಈಗ ಏನಾಗಿದೆ, ಕೆಲವೊಂದು ಸೂಪರ್ ಮಾರ್ಕೆಟ್ಗೂ ಸಪ್ಲೈ ಕೊಡ್ತಾ ಇದೀವಿ.
ಹಾ ಹಾ ಅದೇ ಅಲ್ಲಿ ನೋಡ್ದೆ ಸೂಪರ್ ಮಾರ್ಕೆಟ್ ಅಲ್ಲಿ.
ಸೊ ಹಾ ವಿ ಮಾರ್ಟ್ ಆಗಿರ್ಬೋದು ಅಥವಾ ಒಂದು ಕೆಲವೊಂದು ಮೇನ್ ಮೇನ್ ಮಾರ್ಕೆಟ್ಗೆ, ಅಂದ್ರೆ ಅವ್ರಿಗೂ ಒಂದು ಸ್ವಲ್ಪ ಇಂಟ್ರೆಸ್ಟ್ ಇರಬೇಕು ಅಥವಾ ಅವ್ರ ಹತ್ರ ಸೇಲ್ ಆಗ್ಬೇಕಲ್ವಾ.
ಹಾ ಹಾ ಹೌದು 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 ಹೌದು.
ಇನ್ನು ಅವ್ರು ಅಲ್ಲಿ ಸಪ್ಲೈ ಮಾಡ್ತಾ ಇದೀವಿ.
ಸೊ ಡೈರೆಕ್ಟ್ ಆಗಿ ಬಂದ್ರು ನೀವು ಇಲ್ಲಿ?
ಹಾ, ಇಲ್ಲ, ಡೈರೆಕ್ಟ್ ಆಗಿ ಇಲ್ಲೇ ಕೊಡ್ತೀವಿ.
ಓಕೆ.
ಸೊ ಇಲ್ಲಿ ಒಂದು ಲೀಟರು, ಐದು ಲೀಟರು, ಇಲ್ಲ ಅವ್ರಿಗೆ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಬೇಕು, ಒಂದು ಸ್ವಲ್ಪ ಬಲ್ಕಾಗಿ ತೊಗೊಂತೀವಿ ಅಂದ್ರೂ ಅವ್ರಿಗೆ ಎಷ್ಟು ಲೀಟರ್ ಬೇಕಾದ್ರೂ ಸಪ್ಲೈ ಮಾಡ್ತೀವಿ.
ಹಾ ಹಾ
ಈಗ ನೋಡ್ತಾ ಇರ್ಬೋದು ನೀವು, ಒಂದು ಮೂವತ್ತು ನಲ್ವತ್ತು ವರ್ಷದವರೆಗೆಲ್ಲ ಹಾರ್ಟ್ ಅಟ್ಯಾಕು ಅಥವಾ ಬಿ ಪಿ, ಶುಗರು ಇದೆಲ್ಲನೂ ಸ್ಟಾರ್ಟ್ ಆಗ್ತಾ ಇದೆ.
ಹೌದು ಹೌದು ಸರ್, ಹೌದು
ಸೊ ಅದು ಕೆಲವೊಂದು ಜನಕ್ಕೆ ಡಾಕ್ಟರ್ಸು ಕೆಲವೊಂದರೆಲ್ಲ ಈಗ ಗೈಡ್ ಮಾಡ್ತಿದ್ದಾರೆ, ಇಲ್ಲ ಈ ತರ ಆಯಿಲ್ ಚೇಂಜ್ ಮಾಡಿ ಅಥವಾ ಈ ಗಾಣದೆಣ್ಣೆ ಅಥವಾ ಈ cold press oil use ಮಾಡಿ ಅಂತ.
ಹೌದು ಹೌದು
ಬಟ್ ಜನಕ್ಕೆ ಇದ್ದಿನ ಸಿಗ್ತಾ ಇದ್ದಿಲ್ಲ.
ಹೌದು
ಕೆಲವ್ರಿಗೆ ಪರ್ಸೆಂಟೇಜ್ ಹುಡುಕಿದ್ರು ಇಲ್ಲ ಅವಶ್ಯಕತೆ ಇರುತ್ತೆ, ಬಟ್ ಇದೊಂದು ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತೆ.
ಹೌದು ಹೌದು
ಬಟ್ ಅದು ಅವಶ್ಯಕತೆ ಇದೆ, ಅವ್ರಿಗೆ ನಮ್ಗೆ ಬೇಕು ಅಂದ್ರೂ ಕೆಲವು ಕಡೆ ಸಿಗ್ತಾ ಇದ್ದಿಲ್ಲ.
ಹೌದು
ಈಗ ಅಲ್ಲಲ್ಲಿ ನಾನೇ ಅಂತಲ್ಲ, ಅಲ್ಲಲ್ಲಿ ಒಂದ್ ಸ್ವಲ್ಪ ಮಾಡ್ತಿದ್ದಾರೆ ಎಲ್ಲ ಕಡೆನೂ. ಸೊ ಒಳ್ಳೇದೇ, ಎಂಡ್ ಆಫ್ the day ಜನಕ್ಕೆ ಒಳ್ಳೇದಾಗಬೇಕು, ಜನಕ್ಕೆ ಒಳ್ಳೆ ಫುಡ್ ಸಿಗ್ಬೇಕು ಅನ್ನೋದು. ಸೊ ಇದರಿಂದ ಅಟ್ಲೀಸ್ಟ್ ಅವ್ರ ಆರೋಗ್ಯದಲ್ಲೂ ಒಂದ್ ಸ್ವಲ್ಪ ಸುಮ್ಮನೆ ಇಲ್ಲ ಒಂದು ನೂರು ರೂಪಾಯಿ ಅಥವಾ ನೂರ ಹತ್ತು ರೂಪಾಯಿ ಜಾಸ್ತಿ ಅನ್ನೋದಕ್ಕಿಂತ, ಸೊ ಹಾಸ್ಪಿಟ್ಲ್ಗೆ ಹೋಗಿ ಲಕ್ಷಾಂತರ ರೂಪಾಯಿ ಅಥವಾ ಸಾವಿರಾರು ರೂಪಾಯಿ ಖರ್ಚು ಮಾಡೋದಕ್ಕಿಂತ, ಸೊ ತಿನ್ನೋ ಟೈಮಲ್ಲೇ ಒಂದ್ ಸ್ವಲ್ಪ ಜಾಸ್ತಿ ಆದ್ರೂ ಕ್ವಾಲಿಟಿ ಚೆನ್ನಾಗಿರೋದು ತಿಂದು ಅಥವಾ ಮಕ್ಕಳು ಆರೋಗ್ಯಕ್ಕೂ ಫ್ಯೂಚರ್ ಒಂದ್ ಸ್ವಲ್ಪ ನೋಡ್ಬೇಕಲ್ವಾ.
ಹೌದು
ಸೊ ಆ ಉದ್ದೇಶದಿಂದ ಸ್ಟಾರ್ಟ್ ಮಾಡಿದ್ವಿ ಸರ್. ಸೊ ಆಯ್ತು, ಕೋಲಾರಲ್ಲಿ ಫಸ್ಟ್ ನಾವು ಮೂರು ವರ್ಷದಿಂದ ಸ್ಟಾರ್ಟ್ ಮಾಡಿದ್ವಿ. ಆ ಗಾಣಗಳೆಲ್ಲ ಇರ್ಲಿಲ್ಲ.
ಹೌದು
ಸೊ ನಮ್ದು ಹಳೆ ಮಿಲ್ಲಿಂದ ತರಿಸ್ಕೊಂಡು ಇಲ್ಲಿ ಸೇಲ್ ಮಾಡ್ತೀವಿ. ಯಾಕಂದ್ರೆ ಒಂದೇ ಸಲ ಇನ್ವೆಸ್ಟ್ ಮಾಡಿ ಮತ್ತೆ ಸೇಲ್ ಆಗಿಲ್ಲ ಅಂದ್ರೆ ಒಂದ್ ಮೂರು ತಿಂಗಳು ಆರು ತಿಂಗಳು ರನ್ ಮಾಡಿ ಮುಚ್ಕೊಂಡು ಹೋಗೋ ಉದ್ದೇಶ ಇರ್ಲಿಲ್ಲ.
ಹೌದು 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 ಹೌದು
ಸೊ ಒಂದ್ ಸ್ವಲ್ಪ ಟ್ರೈ ಮಾಡೋಣ, ಸೊ ನೋಡೋಣ ಮಾರ್ಕೆಟ್ ಹೆಂಗಿದೆ ಅಂತ. ಸೊ ಈಗ ದಿನ ದಿನ ಪಿಕಪ್ ಆಗ್ತಾ ಇದೆ. ಆ ಒಂದು ಇದ್ರ ಮೇಲೆ ಗಾಣಗಳು ಇವಾಗ ಜ- ತುಂಬಾ ಜನ ಹೇಳ್ತಿದ್ರು, ಸೊ ಇಲ್ಲ ಸರ್ ನೀವು ಬರೀ ಆಯಿಲ್ ಮಾಡಿದ್ರೆ ಆಗಲ್ಲ, ನಮ್ಗೆ ಇಲ್ಲೇ ಹಾಕೊಟ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ.
ಹೌದು ಹೌದು.
ಸೊ ಆ ಒಂದು ಇದ್ರ ಮೇಲೆ ನಾವು ಗಾಣಗಳು ತಂದಿದ್ದಾಗಿದೆ. ಸೊ ಆಲ್ಮೋಸ್ಟ್ ಲಾಸ್ಟ್ ಇಯರ್ ದಸರಾಗೆ ಓಪನ್ ಮಾಡಿದ್ವಿ ವಿತ್ ಗಾಣಗಳಿಂದ. ಸೊ ನಡೀತಾ ಇದೆ ಸರ್.
ಎಲ್ಲ ಹೇಳ್ತಿರ್ತಾರಲ್ಲ, ಇನ್ನೂರ ಹತ್ತು ರೂಪಾಯಿಗೆಲ್ಲ ಆಯಿಲ್ ಸಿಗುತ್ತೆ ಅದು ಇದು ಅಂತ, ಅದಕ್ಕೆ ಇದಕ್ಕೇನು ಡಿಫ್ರೆನ್ಸ್ ಅಂತ ಹೇಳ್ತೀರಾ?
ಸರ್ ಸಿಗುತ್ತೆ, ಈಗ ಇದೆ ಸರ್ ಮಾರ್ಕೆಟಲ್ಲಿ ನಿಮ್ಗೆ ತೊಂಬತ್ತು ರೂಪಾಯಿಂದ ಅಥವಾ ಬೇರೆ ಬೇರೆ ಬ್ರ್ಯಾಂಡ್ಸ್ ಬೇರೆ ಬೇರೆ.
ಅಲ್ಲ, ಅದು ವೈಟ್ ಪೆಟ್ರೋಲಿಯಂ ಅಂತೆಲ್ಲ ಹೇಳ್ತಿರ್ತಾರಲ್ವಾ ಅದು?
ಹಾ, ಸೊ ನಿಮ್ಗೆ ಆನ್ಸರ್ ಸಿಕ್ತು, ನಿಮ್ ಬಾಯಲ್ಲೇ ಬಂತು ಆನ್ಸರ್.
ಹಾ ಹೌದು
ಸೊ ನಾನು ಹೇಳೋದಕ್ಕಿಂತ ನಿಮ್ ಬಾಯಲ್ಲೇ ಬಂತು. ಸೊ ನೀವು ಎಕ್ಸಾಂಪಲ್ ಸನ್ಫ್ಲವರೇ ತಗೊಳ್ಳಿ, ಸನ್ಫ್ಲವರ್ ಎಲ್ಲೇ ಆಗಲಿ ನೀವು ಮಾರ್ಕೆಟಲ್ಲಿ ಒಂದು ಅದ್ರ ಸೀಡ್ಸ್ ಅದ್ರ ಬೀಜ ರೇಟ್ ವಿಚಾರಿಸಿ, ಆ ರೇಟ್ಗಿನ್ನ ನಿಮ್ಗೆ ಇಂಟು ನಾಲ್ಕು, ಮಿನಿಮಮ್ ನಾಲ್ಕರಿಂದ ನಾಲ್ಕೂವರೆ ಕೆಜಿ ಬೇಕು ಒಂದು ಸನ್ಫ್ಲವರ್ ಆಯಿಲ್ ಒಂದು ಲೀಟರ್ ಎಣ್ಣೆ ತೆಗೆಯೋದಕ್ಕೆ.
ಹೌದು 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 ಹೌದು
ಸೊ ಆ ಬೀಜದಿಂದ ಎಣ್ಣೆ ತೆಗೆದು ಅಥವಾ ಇನ್ನು ನಮಗೂ ಇನ್ನು ಲಾಭ ಇಲ್ದಿರಂತೂ ನಾವು ಮಾಡೋಕ್ಕಾಗಲ್ಲ. ಹಂಗನ್ಬಿಟ್ಟು ನೂರಾರು ರೂಪಾಯಿ ಲಾಭ ಇಲ್ದ್ರೆ ಅಟ್ಲೀಸ್ಟ್ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಆದ್ರೂ ಲಾ- ಲಾಭ ಇಟ್ಕೊಳ್ಳೇಬೇಕು.
ಹೌದು, ಹೌದು, ಹೌದು
ಯಾಕಂದ್ರೆ ನಮಗೂ ಎಕ್ಸ್ಪೆಂಡಿಚರ್ ಇದ್ದೇ ಇರುತ್ತೆ. ರೆಂಟ್ ಇರ್ಬೋದು, ಕರೆಂಟ್ ಬಿಲ್ಲು, ಲೇಬರ್ಗೆ, ಪ್ಯಾಕಿಂಗು, ಸೊ ಇದೆಲ್ಲಾನು ಬಂದೇ ಬರುತ್ತೆ.
ಹೌದು. ಹೌದು.
ಸೊ ಅವಾಗ ಏನಾಗುತ್ತೆ, ಜನಕ್ಕೆ ಬರೀ ರೇಟ್ ಜಾಸ್ತಿ ಅನ್ನೋದಕ್ಕಿಂತ ಯಾಕೆ ಜಾಸ್ತಿ ಆಗುತ್ತೆ, ಯಾಕೆ ಇವ್ರು ಕಡಿಮೆ ಕೊಡಲ್ಲ ಅನ್ನೋದು ನೀನು ಒಂದ್ ಸ್ವಲ್ಪ ಅವ್ರಿಗೆ ಅವರೇ ಕ್ವಶನ್ ಹಾಕೊಂಡ್ರೆ ಸಾಕು.
ಹೌದು
ಸೊ ಕಡಲೆ ಬೀಜನೂ ಅಷ್ಟೇ, ನಿಮ್ಗೆ ಅವರೇಜ್ ತಗೊಂಡ್ರು ನಿಮ್ಗೆ ನೂರ ಮೂವತ್ತರಿಂದ ನೂರ ನಲ್ವತ್ತು ರೂಪಾಯಿ ಇರುತ್ತೆ. ಸೊ ವರಷ್ಟು ಬೇಡ, ನಾವು ಆಯಿಲ್ಗೆ ಅಂತ ತಗೊಂಡ್ರು ನಾನು ವೇಸ್ಟು ಅಥವಾ ಟೂ ಪೀಸು ಆ ಥರದ್ದೆಲ್ಲ ಬರುತ್ತೆ. ಅದು ನಿಮ್ಗೆ ಒಂದು ಸ್ವಲ್ಪ ಒಂದು ಹತ್ತು ಇಪ್ಪತ್ತು ರೂಪಾಯಿ ಕಡಿಮೆ ಸಿಗುತ್ತೆ. ಬಟ್ ಆ ಥರದ್ದು ನಾನು ಯೂಸ್ ಮಾಡ್ತಾ ಇಲ್ಲ. ಸೊ ನಾವು ನಿಮ್ದು ಯಾವುದೇ ಮೂಟೆ ಓಪನ್ ಮಾಡಿದ್ರು ಒಂದೇ ಬೀಜ ಇರುತ್ತೆ. ಸೊ ಅದ್ರ ಒಂದು ಹತ್ತು ರೂಪಾಯಿ ರೇಟ್ ಜಾಸ್ತಿ ಆದ್ರೂ ಪರವಾಗಿಲ್ಲ. ಸೊ ನಿಮ್ಗೆ ಆಯಿಲ್ ಟೇಸ್ಟ್ ಆಗಿರ್ಬೋದು ಅಥವಾ ಲೈಫ್ ಆದ್ರೂ ಹಂಗೆ ಇರುತ್ತೆ. ಸುಮ್ಮನೆ ತಗೊಂಬಂದು ವೇಸ್ಟ್ ಬೀಜ ಎಲ್ಲ ಹಾಕ್ಬಿಟ್ಟು ಅದಾದ್ಮೇಲೆ ಆಯಿಲ್ ನಿಮ್ಗೆ ಸ್ವಲ್ಪ ದಿನ ಆದ್ಮೇಲೆ ಟೇಸ್ಟ್ ಆಗಲಿ ಸ್ಮೆಲ್ ಆಗೋದು ಸ್ಟಾರ್ಟ್ ಆಗುತ್ತೆ.
ಹೌದು. ಹೌದು.
ಸೊ ನೀಟಾಗಿ ನಾವು ಡ್ರೈ ಆಗಿರೋದೇ ತಗೊಂತೀವಿ. ಹಂಗೂ ಆಗಿಲ್ಲ ಅಂದ್ರೆ ನಾವು ಡ್ರೈ ಮಾಡಿ ಸೊ ಒಂದು ಒಳ್ಳೆ ಕ್ವಾಲಿಟಿನ ಯೂಸ್ ಮಾಡ್ತಾ ಇದೀವಿ. ಆವಾಗ ಲೆಕ್ಕ ಹಂಗೆ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿದಾಗ ಸೊ ಆ ರೇಟ್ ಮಾಡಲೇಬೇಕಾಗುತ್ತದೆ.
ಹ್ಮ್.
ನೂರ ಹತ್ತು ರೂಪಾಯಿ ನೂರ ಇಪ್ಪತ್ತು ರೂಪಾಯಿ ಕೊಡೋಕೆ ಚಾನ್ಸೇ ಇಲ್ಲ. ಸೊ ಯಾಕಂದ್ರೆ ನಮ್ಗೆ ಎಕ್ಸ್ಪೆಂಡಿಚರ್ ಹಂಗೆ ಇರುತ್ತೆ, ಜೊತೆಗೆ ಅದ್ರ ಮೇನ್ ರಾ ಮೆಟೀರಿಯಲ್ ಕಾಸ್ಟೇ ಜಾಸ್ತಿ ಇರುತ್ತೆ.
ಹೌದು
ಸೊ ಅದರಿಂದ ರೇಟು ರೀಸನಬಲ್ ಆಗಿ ಇಟ್ಟಿದ್ದೀವಿ ಸರ್. ನೀವು ಹಂಗೂ ಚೆಕ್ ಮಾಡ್ಬೋದು ಆನ್ಲೈನಲ್ಲಿ. ಒಂದು ಸ್ವಲ್ಪ ದೊಡ್ಡ ದೊಡ್ಡ ಕಂಪ್ನಿಗಳಿದೆ. ಎಕ್ಸಾಂಪಲ್ ನಿಮಗೆ ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳಿಗೆ ಬರ್ತಾ ಇದೆ, ಟಾಟಾ ಇರ್ಬೋದು ಅಥವಾ ಇನ್ನೊಂದು ಮತ್ತೊಂದು.
ಹೌದು, ಹೌದು. ಹೌದು.
ಸೊ ಅವ್ರದ್ದು ನೀವು ಒಂದು ಲೀಟರ್ ಅಲ್ಲಿ ಎಮ್ ಆರ್ ಪಿ ನೋಡಿ. ಸೊ ಇನ್ನೊಂದು ಅಡ್ವಾಂಟೇಜ್ ಅನ್ನೋದು, ನೀವು ಬರೀ ಆನ್ಲೈನ್ ಅಲ್ಲೇ ಅಥವಾ ಬ್ರ್ಯಾಂಡ್ ಅನ್ನೋದಕ್ಕಿಂತ ಪ್ರಾಕ್ಟಿಕಲ್ ಆಗಿ ಒಂದು ಸ್ವಲ್ಪ ಮುಂದೆ ಇಲ್ಲಿ ಬಂದು ನೋಡ್ಬೋದು.
ಪ್ರಾಕ್ಟಿಕಲ್ ಇಲ್ಲಿ ಬಂದು ಇಲ್ಲಿ ಗಾಣ ಹೆಂಗಾಗ್ತಾ ಇದೆ ಏನಂತ ನೋಡ್ಬೋದು.
ನಾವು ನಿಮ್ ಮುಂದೆನೆ ಬೇಕಾದ್ರೆ ಒಂದು ನಿಮ್ ಟೈಮ್ ಇದ್ರೆ ಒಂದು half an hour one hour ನೀವು ಇದು ಮಾಡಿದ್ರೆ ನಿಮ್ ಮುಂದೆನೆ ನಾವು ಬೇಕಾದ್ರೆ ಹಾಕೊಡ್ತೀವಿ.
ಹೌದು. ಹೌದು
ಸೊ ಹಂಗೂ ಹಾಕು ತುಂಬಾ ಜನ ಹಾಕ್ಸ್ಕೊಂಡು ಹೋಗ್ತಾ ಇದ್ದಾರೆ. ಈಗ ನಮ್ಮ ಹತ್ರನೇ ತಗೊಂಡು ಆಯಿಲ್ ಮಾತ್ರ ಹಾಕ್ಸ್ಕೊಂಡು ಹೋಗ್ತಾ ಇದ್ದಾರೆ. ಹಂಗೂ ಹಾಕೊಡ್ತೀವಿ. ಇಲ್ಲ ಅದೊಂದು ಸ್ವಲ್ಪ ಗಸಿ ಇರುತ್ತೆ, ಅದೆಲ್ಲ ಕ್ಲಿಯರ್ ಆಗ್ಲಿ, ನಮ್ಗೆ ಸಮಾಧಾನ ಆಗಲ್ಲ, ಗಸಿ ಒಂದ್ ಸ್ವಲ್ಪ ಅನ್ಕಂಫರ್ಟಬಲ್ ಆಗಿರುತ್ತೆ ಅಂದ್ರೆ ಸೊ ನಮ್ಮ ಹತ್ರ ಡೈರೆಕ್ಟ್ ಆಗಿ ಆಯಿಲು ಸಿಗುತ್ತೆ. ಅದು ನಾವೇನು ಫಿಲ್ಟರ್ ಇವನ್ ಸಹ ಮಾಡ್ತಿಲ್ಲ. ಒಂದ್ ಮೂರ್ನಾಲ್ಕು ದಿನ ಸ್ಟೋರ್ ಮಾಡ್ತೀವಿ, ಅದನ್ನ ಕ್ಲಿಯರ್ ಆಗಿದ್ದಾಗಿದ್ದು ಬಾಟ್ಲಿಗೆ ಹಾಕ್ತೀವಿ, ಅದನ್ನ ಕಸ್ಟಮರ್ಸ್ ಕೊಡ್ತಾ ಇದೀವಿ.
ಓಕೆ.
ಇನ್ನೊಂದು ರಿಕ್ವೆಸ್ಟ್ ಏನು ಅಂದ್ರೆ, ಜನಕ್ಕೆ ಸುಮ್ಮನೆ ಟಿವಿ ಅಡ್ವರ್ಟೈಸ್ಮೆಂಟು ಅಥವಾ ಯಾರೋ ಹೇಳಿದ್ರು ಅದನ್ನೋದಕ್ಕಿಂತ ದಯವಿಟ್ಟು ನಿಮ್ಗೆ ಅವಕಾಶ ಇದ್ರೆ ಒಂದು ಐದರಿಂದ ಹತ್ತು ನಿಮಿಷ ಅಷ್ಟೇ.
ಹೌದು.
ನಾವೆಲ್ಲೋ ಔಟ್ಸ್ಕರ್ಟ್ಸ್ ಇಲ್ಲ ಅಥವಾ ಕೋಲಾರ ಟೌನಲ್ಲೇ ಇದ್ದೀವಿ. ನೀವು ಕೋಲಾರ ಸರೌಂಡಿಂಗ್ ಮಾಡಿದ್ರೆ ಒಂದು ಮೂರು ಕಿಲೋಮೀಟರ್ ಅಲ್ಲೇ ಕೋಲಾರ ಟೌನೇ ಕಂಪ್ಲೀಟ್ ಆಗೋಗುತ್ತೆ.
ಹೌದು. ಹೌದು
ಸೊ ಒಂದು ಐದು ನಿಮಿಷ ಬಂದು ನಿಮ್ಗೆ ಈ ಟೇಕಲ್ ರೋಡಲ್ಲಿ ಜಯನಗರದಲ್ಲೇ ನಮ್ದು ಗಾನ ಪ್ಲಸ್ ಇನ್ನೊಂದು ನಾವೇನಂದ್ರೆ ಪ್ರಾಡಕ್ಟ್ ಒಂದ್ ಕಡೆ ಮಿಲ್ ಒಂದ್ ಕಡೆ ಇಟ್ಟಿಲ್ಲ, ಎರಡು ನಿಮ್ ಮುಂದೆನೆ ಮಾಡ್ತೀವಿ.
ಹೌದು.
ಆ ಹಿಂದ್ಗಡೆನೆ ನಿಮ್ಗೆ ಆಯಿಲ್ ಮಿಲ್ ಮಾಡ್ತಾ ಇರ್ತೀವಿ, ಮುಂದೆನೆ ನಮ್ದು ಡಿಸ್ಪ್ಲೇ ಇಟ್ಟಿರ್ತೀವಿ. ಸೊ ಬಂದ್ರೆ ಒಂದ್ಸಲಿ ನಿಮ್ಗೆ ಒಂದ್ ಐದು ಹತ್ತು ನಿಮಿಷ ಟೈಮ್ ವೇಸ್ಟ್ ಆಗ್ಬೋದು. ಬಿಟ್ರೆ ಟೈಮ್ ವೇಸ್ಟ್ ಅನ್ನೋದಕ್ಕಿಂತ ನಿಮ್ಮ ಆರೋಗ್ಯದ ಬಗ್ಗೆ ನೀವು ಯೋಚನೆ ಮಾಡಿದಾಗ ಐದು ಹತ್ತು ನಿಮಿಷ ನಿಮ್ಗೆ ದೊಡ್ಡ ಮ್ಯಾಟ್ರ್ ಆಗಲ್ಲ.
ಹೌದು. ಹೌದು. ಹೌದು.
ಅದೇ ನೀವೆಲ್ಲ ಹೋಗಿ ಒಂದ್ ಸ್ವಲ್ಪ ಹತ್ತು ರೂಪಾಯಿಗೋ ಐದು ರೂಪಾಯಿ ಕಡಿಮೆ ಸಿಗುತ್ತೆ ಅಂದ್ಬಿಟ್ಟು half an hour one hour ಕಾದ್ಬಿಟ್ಟು ತಗೊಂಡು ಬರೋ ಬದಲು ನಿಮ್ಮ ಆರೋಗ್ಯಕ್ಕೋಸ್ಕರ ಒಂದು ಐದು ನಿಮಿಷ ಹತ್ತು ನಿಮಿಷ ಸ್ಪೆಂಡ್ ಮಾಡಿ ಬನ್ನಿ, ಒಂದ್ಸಲಿ ನೋಡಿ.
ಹೌದು.
ನಿಮ್ಗೆ ಏನೇ ಡೌಟ್ ಇದ್ರು ದಯವಿಟ್ಟು ಕೇಳಿ. ನಾವು ಅದನ್ನ ಒಂದ್ ಸ್ವಲ್ಪ ನಮಗೂ ಹಂಗನ್ಬಿಟ್ಟು ಇವ ತೀರಾ ನಾವು ಎಕ್ಸ್ಪರ್ಟ್ಸು ಅಥವಾ ನಾವೇನೋ ದೊಡ್ಡ ಸೈಂಟಿಫಿಕ್ ಆಗಿ ಏನೋ ಮಾಡ್ತಾ ಇದೀವಿ ಅಂತೇನಿಲ್ಲ.
ಹೌದು
ಎಲ್ಲ ಗೊತ್ತಿರೋದೇ ನಿಮಗೆ. ಎಷ್ಟೋ ಜನ ಕಸ್ಟಮರ್ಸ್ಗೆ ನಮಗಿನ್ನ ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ.
ಹೌದು ಹೌದು
ಸೊ ಹಿಂಗೆಲ್ಲ ಸರ್ ಹಿಂಗ್ ಮಾಡಿ ಅಥವಾ ಹಿಂಗ್ ಮಾಡಿ, ನೀವು ಇದೊಂದು ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ, ಎಷ್ಟೋ ಸಜೆಷನ್ಸ್ ಸಜೆಷನ್ಸ್ ಅವ್ರು ಕೊಡ್ತಿರ್ತಾರೆ. ಆ, ತುಂಬಾ ಪ್ರಾ ನಾವು ಒಂದ್ ಸ್ವಲ್ಪ ಅದನ್ನ ಡೆಫಿನೆಟ್ ಆಗಿ ಅದನ್ನ ತಗೊಂಡೇ ತಗೊಂತಾ ಇದೀವಿ. ಒಂದೊಂದೊಂದು ಅಪ್ಡೇಟ್ ಮಾಡ್ಕೊಂಡು ಮುಂದೆ ಹೋಗ್ತಾ ಇದೀನಿ. ನೋಡೋಣ, ದೇವರಿದ್ದಾನೆ. ಜೊತೆಗೆ ಜನಕ್ಕೂ ಒಂದು ಒಳ್ಳೇದು ಎಲ್ಲೋ ಒಂದ್ ಕಡೆ ನಮ್ ಕಡೆಯಿಂದನೂ ತೀರಾ ದುಡ್ಡು ಅನ್ನೋದಕ್ಕಿಂತ ಒಂದು ಒಳ್ಳೆ ಪ್ರಾಡಕ್ಟ್ ಅಥವಾ ಅವ್ರ ಆರೋಗ್ಯದ ಬಗ್ಗೆನೂ ಒಂದು ಆ ಕಾಳಜಿ ವಹಿಸಿ ಒಂದು ಒಳ್ಳೇದು ಕಸ್ಟಮರ್ಗೆ ಹೆಲ್ಪ್ ಆಗ್ಲಿ ಅಥವಾ ಜನಕ್ಕೂ ಹೆಲ್ಪ್ ಆಗ್ಲಿ, ಅವ್ರ ಆರೋಗ್ಯದಲ್ಲಿ ಒಂದ್ ಸ್ವಲ್ಪ ಆದ್ರೂ ಇದರಿಂದ ಒಂದ್ ಸ್ವಲ್ಪ ಆದ್ರೂ ಸುಧಾರಿಸ್ಲಿ.
ಆರೋಗ್ಯ.
ಸೊ ತಿನ್ನೋದಾದ್ರೂ ಒಂದ್ ಸ್ವಲ್ಪ ಒಳ್ಳೆ ಆಯಿಲ್ ಆದ್ರೂ ಯೂಸ್ ಮಾಡಿ ಅವ್ರ ಆರೋಗ್ಯನೂ ಒಂದ್ ಸ್ವಲ್ಪ ಕಾಪಾಡ್ಕೊಳ್ಳಿ ಅನ್ನೋ ಒಂದು ಉದ್ದೇಶ ಇದೆ.
ಸರ್, ಈಗ ತುಂಬಾ ಜನ ಕೊಬ್ಬರಿ ಇವಾಗ ತೆಂಗಿನ ಮರಗಳೆಲ್ಲ ಇಟ್ಕೊಂಡಿರ್ತಾರೆ, ತೋ- ತೋಟ ಎಲ್ಲ ಇಟ್ಕೊಂಡಿರ್ತಾರೆ. ಸೊ ಅವರೆಲ್ಲ ಇವಾಗ ಕೊಬ್ಬರಿ ಎತ್ಕೊಂಬಂದ್ರೆ ಹಾಕೊಡ್ತೀರಾ ನೀವು ಇಲ್ಲಿ ಅಂತ?
ಹಾಕ್ಕೊಡ್ತೀವಿ ಸರ್. ಮಿನಿಮಮ್ ಒಂದು ಇಪ್ಪತ್ತು ಕೆಜಿ ಬೇಕಾಗುತ್ತೆ.
ಹಾ,
ಯಾಕಂದ್ರೆ ಆ ಗಾಣದ ಕೆಪಾಸಿಟಿನ ಇಪ್ಪತ್ತು ಕೆಜಿ.
ಓಕೆ.
ಸೊ ಇಪ್ಪತ್ತು ಕೆಜಿ ಎತ್ಕೊಂಬಂದ್ರೆ ಇವನ್ ಕಡಲೆ ಬೀಜನೂ ಎತ್ಕೊಂಬಂದ್ರು ಹಾಕ್ಕೊಡ್ತೀವಿ.
ಹಾಂ ಸರ್.
ಇಲ್ಲ ನಮ್ಮ ಹತ್ರನೇ ಕಡಲೆ ಬೀಜ ಇದೆ, ಇಲ್ಲ ನಮ್ಗೆ ಆಯಿಲ್ ನೀವು ನಮ್ಮ ಮುಂದೆನೇ ಹಾಕ್ಕೊಡ್ಬೇಕು ಅಂದ್ರೂ ಸೇಮ್ ನಮ್ಮ ಹತ್ರನೇ ಬೇಕಾದ್ರೆ ಕಡಲೆ ಬೀಜ ಕೊಡ್ತೀವಿ, ತಗೊಂಡು ಬೇಕಾದ್ರೆ ಅವ್ರ ಮುಂದೆನೇ ಬೇಕಾದ್ರೆ ಗಾಣಕ್ಕೆ ಹಾಕ್ಕೊಡ್ತೀವಿ ಸರ್.
ಓಕೆ.
ಎರಡೂ ನಾವು, ಯಾಕಂದ್ರೆ ಬರೀ ನಾವು ಮಾಡಿದ್ದೆ ತಗೊಳ್ಳಿ ಅಂತ ಹೇಳಲ್ಲ.
ಹೌದು ಹೌದು
ಸೊ ನಿಮ್ಗೆ ಹೆಂಗೆ comfortable, end of the day customer use ಮಾಡಬೇಕು, ಕಸ್ಟಮರ್ಗೆ ಅದು ತಗೊಳ್ಳಿ ಅನ್ನೋ ಉದ್ದೇಶ ಅಷ್ಟೇ ಬಿಟ್ಟರೆ ಅವ್ರು ನಾವು ಮುಂದೆ ಹಾಕ್ಕೊಡೋಕ್ಕೂ ಓಕೆ, ಇಲ್ಲ ಅವರು ಮೆಟೀರಿಯಲ್ ತಗೊಂಡು ನಾವು ಹಾಕ್ಕೊಡ್ತೀವಿ ಅಂದ್ರೂ ಹಾಕು, ಇಲ್ಲ ಬೇಡ ಸರ್ ನಾವು ನೀವು ಹಾಕಿರೋದು ಆಯಿಲ್ ಕೊಡಿ ಅಂದ್ರು ನಾವು ಎರಡಕ್ಕೂ ರೆಡಿ ಇದೀವಿ ಸರ್.
ಹೌದು ಆಲ್ರೆಡಿ ಆಯಿಲ್ ಇರೋದು. ಹಾಂ, ಆಯಿಲ್ ಕೊಡಿ.
ನಮ್ಗೆ ಪರ್ಟಿಕ್ಯುಲರ್ ಹಿಂಗೇ ಬೇಕು ಅಂತ ನಾವೆಲ್ಲೂ ಡಿಮ್ಯಾಂಡ್ ಮಾಡಿ ಕೇಳಲ್ಲ
ಎಣ್ಣೆ.
ಕಡಲೆಕಾಯಿ ಎಣ್ಣೆ ಸೂಪರ್ ಆಗಿರುತ್ತೆ. ಕಡಲೆಕಾಯಿ ಎಣ್ಣೆ ತುಂಬ ಚೆನ್ನಾಗಿದೆ.
ರೆಗ್ಯುಲರ್ ಕಸ್ಟಮರ್ ನೀವು ಸರ್ ಇಲ್ಲಿ?
ಹೌದು ಸರ್, ನಾವು ಒಂದು ಒಂದೆರಡು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ, ಆರ್ಗ್ಯಾನಿಕ್ಕು ಎಲ್ಲ ಪ್ಯೂರಾಗಿ ಕೊಡ್ತಾರೆ, ಏನು ಪ್ರಾಬ್ಲಮ್ ಇಲ್ಲ ಸರ್.
ಏನೇನು ತಗೊಂತೀರಾ ಸರ್ ಇಲ್ಲಿ?
ಸರ್, ಎಲ್ಲ salt, sugar, groundnut oil, coconut oil ಎಲ್ಲ ತೊಗೊಂಡು ಹೋಗ್ತೀನಿ. ಎಲ್ಲ ಚೆನ್ನಾಗಿದೆ ಸರ್, ಏನು ಪ್ರಾಬ್ಲಮ್ ಇಲ್ಲ, ತುಂಬ ಚೆನ್ನಾಗಿದೆ, ವೆರಿ ಗುಡ್.
ಗಾಣದ ಎಣ್ಣೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸ್ನೇಹಿತರೆ ನಮಸ್ಕಾರ. ನಮ್ಮ ಕೋಲಾರದ ಟೇಕಲ್ ರಸ್ತೆಯ ಬ್ರಿಡ್ಜ್ ಬಳಿ ಗಂಗಾಧರ್ ಎಂಬುವವರು ಕಳೆದ ಮೂರು ವರ್ಷಗಳಿಂದ ಗಾಣದ ಎಣ್ಣೆಯ ಅಂಗಡಿಯನ್ನ ನಡೆಸುತ್ತಿದ್ದಾರೆ. ಅದುವೇ ಕೈರಾ ಫುಡ್ಸ್. ಇವರ ಅಂಗಡಿಯಲ್ಲಿ ಗಾಣ ಇದ್ದು ನಿಮ್ಮ ಮುಂದೆಯೇ ಗಾಣದಿಂದ ಎಣ್ಣೆ ತೆಗೆದು ನಿಮಗೆ ಕೊಡುತ್ತಾರೆ. ಇವರ ಬಳಿ ಕೊಬ್ಬರಿ ಎಣ್ಣೆ, ಹರಳೆಣ್ಣೆ, ಕಡಲೆಕಾಯಿ ಎಣ್ಣೆ, ಶುಂಠಿ ಎಣ್ಣೆ, ಬೆಲ್ಲದ ಪುಡಿ ಈ ರೀತಿ ಹಲವಾರು ಆಯಿಲ್ಸ್ ಹಾಗೂ ಬೇರೆ ಆರ್ಗ್ಯಾನಿಕ್ ಪದಾರ್ಥಗಳು ರೀಸನಬಲ್ ಪ್ರೈಸ್ ನಲ್ಲಿ ಸಿಗುತ್ತವೆ.
ಸರ್. ಇದು ಕೈರಾ ಫುಡ್ಸ್ ಅಂತ. ಸೊ ಇದು ನಮ್ಮದೇ ಓನ್ ಬ್ರ್ಯಾಂಡು. ಸೊ ಯಾವುದೋ ನಾವು ಬೇರೆ ಕಡೆಯಿಂದ ತಂದು ಸೇಲ್ ಮಾಡೋದು ಆ ಥರದ್ದೆಲ್ಲ ನಾವು ಮಾಡ್ತಿಲ್ಲ. ನಂದು ಲೋಕಲ್ ಕೋಲಾರವರೇ ನಾನು. ಜೊತೆಗೆ ಇಲ್ಲಿ ಏನಂದ್ರೆ ಎಲ್ಲಾನು ಈ ಮಾರ್ಕೆಟಲ್ಲಿ ಕಲಬೆರಕೆ ಅಥವಾ ಒಂದು ಬರೀ ಕಾರ್ಪೊರೇಟ್ ಕಂಪ್ನಿಗಳು ಮಿಕ್ಸಿಂಗ್ ಮಾಡಿ ಅಥವಾ ಯಾವುದೋ ಒಂದು ಪ್ರಾಡಕ್ಟ್ ಆದ್ರೂ ನಿಮ್ಗೆ ಅದ್ರದ್ದು ರಾ ಮೆಟೀರಿಯಲ್ಗಿನ್ನ ಆಯಿಲ್ ಅಂತೂ ಚೀಪ್ ಆಗೋ ಚಾನ್ಸೇ ಇಲ್ಲ. ಸೊ ಆ ಒಂದು ಉದ್ದೇಶದ ಮೇಲೆ ಗಾಣಗಳು ಅನ್ನೋದು ತುಂಬಾ ವರ್ಷಗಳ ಹಿಂದೆ ಇರೋದೇ ಇದು. ನಾವೇನು ಹೊಸದಾಗೇನು ಮಾಡ್ತಿಲ್ಲ. ಸೊ ಒಂದು ಇಪ್ಪತ್ತ್ ಮೂವತ್ತು ವರ್ಷ ಹಿಂದೆ ಎಲ್ಲಾ ಹಳ್ಳಿಗಳಲ್ಲೂ ಆಗಿರ್ಬೋದು ಅಥವಾ ಎಲ್ಲ ಟೌನ್ ಲಿಮಿಟ್ಸ್ ಅಲ್ಲೂ ಗಾಣಗಳಿತ್ತು. ಒಂದ್ ಮೂವತ್ ನಲ್ವತ್ತು ವರ್ಷದವರೆಗೆಲ್ಲ ಹಾರ್ಟ್ ಅಟ್ಯಾಕ್ ಅಥವಾ ಬಿ ಪಿ, ಶುಗರ್ ಇದೆಲ್ಲಾನು ಸ್ಟಾರ್ಟ್ ಆಗ್ತಾ ಇದೆ.
ಹೌದು ಹೌದು
ಕೆಲವೊಂದ್ ಜನಕ್ಕೆ ಡಾಕ್ಟರ್ಸು ಕೆಲವೊಂದರೆಲ್ಲ ಈಗ ಗೈಡ್ ಮಾಡ್ತಿದ್ದಾರೆ, ಇಲ್ಲ ಈ ತರ ಆಯಿಲ್ ಚೇಂಜ್ ಮಾಡಿ ಅಥವಾ ಗಾಣದ ಎಣ್ಣೆ ಅಥವಾ ಈ cold press oil use ಮಾಡಿ ಅಂತ.
ಹೌದು
ಇದೆಲ್ಲ ತುಂಬಾ ಹಳೇದಿರೋದ್ರಿಂದ ಜೊತೆಗೆ ಜನಕ್ಕೆ ಈಗ ಅದು ಅವಶ್ಯಕತೆನೂ ಇದೆ. ಟೈಮಲ್ಲೇ ಒಂದ್ ಸ್ವಲ್ಪ ಜಾಸ್ತಿ ಆದ್ರೂ ಕ್ವಾಲಿಟಿ ಚೆನ್ನಾಗಿರೋದು ತಿಂದು ಅಥವಾ ಮಕ್ಕಳು ಆರೋಗ್ಯಕ್ಕೂ ಫ್ಯೂಚರ್ ಒಂದ್ ಸ್ವಲ್ಪ ನೋಡ್ಬೇಕಲ್ವಾ? ಸೊ ಆ ಉದ್ದೇಶದಿಂದ ಸ್ಟಾರ್ಟ್ ಮಾಡಿದ್ದೀವಿ.
ಕಡಲೆಕಾಯಿ ಎಣ್ಣೆ ಸೂಪರ್ ಆಗಿರುತ್ತೆ.
Salt, sugar, groundnut oil, coconut oil ಎಲ್ಲ ತೊಗೊಂಡು ಹೋಗ್ತೀನಿ. ಎಲ್ಲ ಚೆನ್ನಾಗಿದೆ ಸರ್, ಏನು ಪ್ರಾಬ್ಲಮ್ ಇಲ್ಲ, ತುಂಬ ಚೆನ್ನಾಗಿದೆ.
ನೀವು ಒಮ್ಮೆ ಕೈರಾ ಫುಡ್ಸ್ ಅಂಗಡಿಗೆ ಭೇಟಿ ನೀಡಿ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ.